ಮಕ್ಕಳಲ್ಲಿ ಒತ್ತಡ ನಿವಾರಣೆಯಾಗುವುದು ಹೇಗೆ? ಮಕ್ಕಳಲ್ಲಿ ಒತ್ತಡ, ಅಷ್ಟು ಸಣ್ಣ ವಯಸ್ಸಿನ ಮಕ್ಕಳಲ್ಲಿ ಎಂತಹ ಒತ್ತಡ ಎಂದು ಕೇಳಬಹುದು. ಆದರೆ ಶಾಲೆಗೆ ಹೋಗುವುದು, ಅಲ್ಲಿ ಹೊಸ ಸ್ನೇಹಿತರು, ಟೀಚರ್ಗಳ ಬಳಿ ಹೊಂದಿಕೊಳ್ಳುವುದು ಕೂಡ ಮಕ್ಕಳಿಗೆ ಒತ್ತಡವೇ ಆಗಬಹುದು. ಅದರಲ್ಲಿಯ ಒತ್ತಡವನ್ನು ಕಡಿಮೆ ಮಾಡಬೇಕೆಂದುಕೊಂಡರೆ ಈ ಅಭ್ಯಾಸಗಳನ್ನು ಅವರಿಗೆ ಮಾಡಿಸಿ. ಅವರಿಗೆ ಮನೆಯಲ್ಲಿ ಯಾವುದಾದರೂ ಪುಟ್ಟ ಗಿಡದ ಸಂರಕ್ಷಣೆ ವಹಿಸಿಕೊ, ಪ್ರತಿದಿನ ಅದಕ್ಕೆ ನೀರು ಹಾಕುವುದು, ಎಲೆಗಳು ಅಥವಾ ಕಸ ಕಡ್ಡಿಗಳು ಅದರ ಸುತ್ತಲೂ ಇದ್ದರೆ ಅವನ್ನು ತೆಗೆಯುವುದು, ಅದನ್ನು ಶುಭ್ರವಾಗಿಡುವುದು, ಅವರೇ ನೋಡಿಕೊಳ್ಳುವ ಹಾಗೆ ಮಾಡಿ. ಆ ಪುಟ್ಟ ಗಿಡದ ಆರೈಕೆಯಲ್ಲಿ ಅವರು ತಮಗಿರುವ ಒತ್ತಡವನ್ನು ಮರೆಯುತ್ತಾರೆ. ಮಕ್ಕಳು ಸದಾ ತಮ್ಮ ವಿಷಯಗಳನ್ನು ಹಿರಿಯರೊಂದಿಗೆ ಹೇಳಿಕೊಳ್ಳಲು ತವಕಿಸುತ್ತಾರೆ. ತಮ್ಮ ಸ್ನೇಹಿತರು, ಟೀಚರ್, ಕೆಲವರೊಡನೆ ಭಿನ್ನಾಭಿಪ್ರಾಯ, ಜಗಳ ಎಲ್ಲವನ್ನು ಹೇಳಿಕೊಳ್ಳಲು ಅವೆಲ್ಲವನ್ನು ಒಂದು ಕಾಗದದ ಮೇಲೆ ಬರೆದುಕೊಡಲು ಹೇಳಿ. ಇದು ಒಂದು ಥೆರಪಿಯಂತಹುದೇ. ಯೋಚನೆ ಮಾಡಿ ಬರೆಯುತ್ತಾರೆಲ್ಲ, ಅದರಿಂದ ಅವರ ಒತ್ತಡ ದೂರವಾಗುತ್ತದೆ. ಹೊಸ ಹೊಸ ಪಾಠ, ಪದ್ಯ ಕಲಿತುಕೋ ಎಂದರೆ ಗೊಣಗಾಡುತ್ತಾರೆ. ಅದೇ ಬೇರೆ ಭಾಷೆಯನ್ನು ಕಲಿತುಕೊಳ್ಳಲು ಹೇಳಿ, ಆಸಕ್ತಿಯಿಂದ ಕಲಿಯುತ್ತಾರೆ. ಆದ್ದರಿಂದ ಅವರ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಅವರ ಭಾವೋದ್ವೇಗಗಳ ಮೇಲೆ ಹತೋಟಿಯೂ ಏರ್ಪಡುತ್ತದೆ. ಕಲಿತಿದ್ದನ್ನು ಪ್ರಯೋಗಿಸುವ ಕ್ರಮದಲ್ಲಿ ಅವರ ಕಮ್ಯುನಿಕೇಷನ್ ಸ್ಕಿಲ್ಸ್ ಕೂಡ ಬೆಳೆಯುತ್ತದೆ. ಶಾಲೆ ಪ್ರಾರಂಭವಾದರೆ ಸಾಕು, ನಾವು ಮಕ್ಕಳನ್ನು ಓದಿಕೋ, ಬರೆದುಕೋ, ಹೋಂವರ್ಕ್ ಮಾಡಿಕೋ ಎಂದು ಹೇಳುತ್ತಿರುತ್ತೇವೆ. ಆದರೆ ಅವರು ಸದಾ ಓದುವುದು, ಬರೆಯುವುದನ್ನು ಮಾಡುತ್ತಿದ್ದರೆ ಅವರು ಮಾನಸಿಕವಾಗಿ ಸುಸ್ತಾಗುತ್ತಾರೆ, ನೀರಸವಾಗುತ್ತದೆ. ಅದರ ನಡುವೆ ಅವರಿಗಿಷ್ಟವಾದ ಪೇಂಟಿಂಗ್, ಡ್ಯಾನ್ಸಿಂಗ್, ಸ್ಟೋರಿ ಟೆಲ್ಲಿಂಗ್ ಮುಂತಾದವನ್ನು ಮಾಡಲು ಹೇಳಿ. ಬಹಳ ಆಸಕ್ತಿಯಿಂದ, ಕುತೂಹಲದಿಂದ ಮಾಡುತ್ತಾರೆ. ಅವರಿಗಿಷ್ಟ ಬಂದದ್ದು ಮಾಡುವುದರಿಂದ ಅವರಲ್ಲಿ ಒತ್ತಡ ದೂರವಾಗುತ್ತದೆ. ಧನ್ಯವಾದಗಳು.